ಜೀವನದಲ್ಲಿ ಹೊಸದಾಗಿ ಏನಾದರೂ ಮಾಡ್ಬೇಕಂದ್ರೆ ಗೋಮಾತೆಗೆ ನಮಸ್ಕರಿಸಬೇಕು.
ಇದು ಯೂಟ್ಯೂಬ್ ನೋಡ್ತೀರಾ?
ಹಾ, ನೋಡ್ತೀವಿ.
ಏ ಹಂಗಾದ್ರೆ Dr Farmer Karnataka ಅಂತ ಐತೆ, ಫಾಲೋ ಮಾಡ್ಕೊಳ್ಳಿ.
ಓಕೆ, ನೀವೇ ಹಾಕೊಟ್ಬಿಡಿ.
ಸರಿ ಸರಿ.
Your attention please. As a Cuban kid always said, here we meet once again.
ಓಯ್ ಅಣ್ಣ, ಮೇಕೆ ತೊಳಿತಿದ್ಯಲ್ಲ, ನೀರ್ ಸಿಡಿದ ಸೈಡ್ಗೆ ಹೋದ್ರಣ.
ಮತ್ತೆ ಎಲ್ಲಿಗೆ ನಮ್ಮ ಪಯಣ? Let's go for a ride man.
ಎಲ್ಲೆಲ್ಲ ಯಾವ ಪೊಲಿಟಿಷಿಯನ್ ದುಡ್ಡು ಮಾಡಿ ಈ ತರ ರೋಡ್ ಮಾಡಿರ್ತಾನೆ ಏನೋ, ಅದಕ್ಕೋಸ್ಕರನೇ ಅಂತಾನೆ ಕಂಡಿಡ್ದಿರೋ ಬೈಕ್ ಇದು.
ದೇವ್ರು ನಿನ್ಗೆ ಒಳ್ಳೇದ್ ಮಾಡ್ತದ, ನಿನ್ ಜನ್ಮಕ್ಕೆ ಹೋಗು.
ಹೋಗ್ತಾ ಇರ್ತೀವಿ, ನಾಯಿ ಅಡ್ಡ ಬರ್ತವೆ, ಇಲ್ಲಾಂದ್ರೆ ಎಮ್ಮೆ ಕರ ಅಡ್ಡ ಬರ್ತವೆ.
ಅಣ್ಣ, ನೀವು ತುಂಬಾ ಮುಂದೆ ಹೋದ್ರಿ ಅನ್ಸುತ್ತೆ. ಆ ಜಾಗಕ್ಕೆ ಯಾರಾದ್ರೂ ಹೋಗ್ತಾರಾ?
ನಿಜ ಡಿ ಎಲ್ ಐತೆ ನಿಂತಾಗ? ನೋಡ ಮರೆ ಅವನ್ನ, ನಾ ಸುಮ್ಮನೆ ಎಲೆಕ್ಷನ್ ಬೈಕ್ ಇದ್ರಸ್ಕೊಳ, ಇವನು ಪ್ಯಾಷನ್ ಪ್ರೋದಲ್ಲಿ ಆಫ್ ರೋಡ್ ಹೊಡಿತಾನೆ.
ನೋಡಿ ಸ್ವಾಮಿ, ನನ್ನ ಹತ್ರ ಚೂರ್ ಕಲೆ ಇದೆ, ಅದನ್ನ ಇಂಪ್ರೂವ್ ಮಾಡ್ಕೋತೀನಿ.
ಹೋಗೋ ಸ್ಥಳಕ್ಕಿನ್ನ ಹೋಗೋ ದಾರಿ ಚೆನ್ನಾಗಿರುತ್ತೆ ಅಂತಾರೆ ನಮ್ ವ್ಯೂವರ್ಸ್ ಅನ್ಕೊಂತಿರ್ತಾರೆ, ಈ ದಾರಿ ಹೆಂಗಪ್ಪ ಚೆನ್ನಾಗಿದೆ ಅಂತ. ಆ ನನ್ ಮಗನ್ ಏನಾದ್ರು ಮಾಡಿ ಹಿಡಿಬೇಕು. ಇವನು ಹೋಗ್ತಿರೋ ಸ್ಪೀಡ್ ನೋಡಿದ್ರೆ ಅಬ್ದುಲ್ ಕಲಾಂ ಆಗ್ತಾನೆ.
ಇವನು ಓಡ್ತಿರೋ ಸ್ಪೀಡ್ ನೋಡಿದ್ರೆ ಇವನು ಸುಭಾಷ್ ಚಂದ್ರ ಬೋಸ್ ಆಗ್ಬೋದು. God is great.
Horn ಚೂರ್ ಲೌಡ್ ಆಗಿದೆ ಅಲ್ವಾ?
ಯಾಕೆ ರಾಜ ಸ್ಪೀಡ್ ಈ ವಯಸ್ಸಲ್ಲಿ? ಇದು ಇಂಡಿಯಾದಲ್ಲಿ ಮಾಡಿರೋ ಬೈಕ್ ಅಲ್ಲ, ಇಂಡಿಯನ್ ರೋಡ್ಗೋಸ್ಕರ ಅಂತಾನೆ ಮಾಡಿರೋ ಬೈಕ್ ಇದು. ಒಂಚೂರು ಮುಂದೆ ಬಿಟ್ಟು ಹೊಡೆದ್ರಲ್ಲಿ ಥ್ರಿಲ್ ಇರುತ್ತಲ್ಲ. ಬಾ ಬಾ ಹೋಗ್, ಮತ್ತೆ ಶುರು ಮಾಡೋಣ ನಮ್ ride. Let's go for a ride man. ಈ ಸಣ್ಣ ಹುಡ್ಗನ್ ಜೊತೆ ಆಟ ಆಡೋದ್ ಪರಿಸ್ಥಿತಿ ಬಂದ್ಬಿಡ್ತಲ್ಲ ನಮ್ಗೆ. ಜೀವನದಾಗ ಹುಡುಗ ಸಾಧನೆ ಮಾಡೋದಿದೆ, ಹೋಗ್ಬಿಡ್ಬೇಕು ಅವ್ನು.
ನೋಡು, ಪ್ರಪಂಚ ತುಂಬಾ ವಿಶಾಲವಾಗಿದೆ. ಹೋಗು, ಆರಾಮಾಗಿ ಹೋಗಿ ಬದುಕು, ಹೋಗು ಹೋಗು, ಓಡು.
ಹೊಸ ಗಾಡಿ ತಂದಿರೋದು ಮುಂದಾಗಿರೋನು ತಮ್ಮ, ಹಿಂದೆ ಇರೋರು ಅಣ್ಣ. ಹೊಸ ಮೊಬೈಲ್ ತಗೊಂಡು ಲಾಗ್ ಮಾಡಕ್ಕೆ ನಮಗ್ ಕೊಟ್ಟವ್ರೆ ಗಾಡಿ ಮತ್ತೆ ಮೊಬೈಲ್ ಎರಡೂನು.
ಈಜ್ತೀನಿ ಅಂತ ನೀರ್ ನೀರ್ಗೆ ಇಳಿದ್ಮೇಲೆ ಸಮುದ್ರ ಆದ್ರೇನು, ಹೊಳೆ ಆದ್ರೇನು, ಕೆರೆ ಆದ್ರೇನು, ಬಾವಿ ಆದ್ರೇನು, ಈಜ್ತೀನಿ ಅಷ್ಟೇ. ನಮ್ಗೆ ನೀರ್ ಮೇಲೆ ಭಯ ಅಲ್ಲ, ನಮ್ಮೇಲೆ ನಮಗ್ ಕಾನ್ಫಿಡೆನ್ಸ್. ಈಜ್ ದಡ ಸೇರ್ತೀವಿ ಬಿಡು ಅಂತ.
Experienced kid.
ಸೀದಾ ಮಾಡಲಿ, ಸಿನಿಮ್ಯಾಟಿಕ್ ಅಡ್ಡ ಬರುತ್ತೆ ಕಣ, ಸ್ಟ್ರೈಟ್ ಮಾಡೋ.
ಏನು ಅರ್ಥವೇ ಆಗ್ತಿಲ್ವೇ ಈ ಕೇಸು?
ನಮ್ಗೇನು ಊಟ ಮಾಡಿದ್ರ ಬಿಟ್ರ ಅಂತ ಕೇಳೋರು ಒಬ್ರು ದಿಕ್ಕಿಲ್ಲ. ಇವ್ರು ನೋಡಿದ್ರೆ ಈನಾಡಿಕೊಂಡ್ ಸ್ಪೀಡಾಗಿ ಹೋಯ್ತಾನೇ ಅವ್ರೆ. ಊಟಕ್ಕಂತೂ ಬ್ರೇಕ್ ಕೊಡಂಗೆ ಇಲ್ಲ ಆವಾಗ್ಲಿಂದ. ಯಾರು ಒಬ್ರಾದ್ರೂ ಕೇಳ್ರು ಊಟ ಆಯ್ತಾ ಅಂತ.
ಊಟ ಊಟ ಆಯ್ತಾ?
ಹ್ಮ್ ಹಂಗಿರ್ಬೇಕು. ಅವಾಗ ವ್ಲಾಗ್, ಅವಾಗ ವ್ಲಾಗ್ ಇದಾಗುತ್ತೆ.
ಬಾರಲ್ಲ ದಿನ
ಹ್ಮ್
ಈ ಚಟ್ನಿ ಇಲ್ಲ,
ಏನಿಲ್ಲ, ಬ್ರೈಟ್ನೆಸ್ ಇಲ್ಲ.
ಇಲ್ಲ ಬಿ ಸರಿ ಯಾಕೆ ಹೆಂಗೈತೆ ಏನೋ ಗೊತ್ತಿಲ್ಲಲ್ಲ ಅದಕ್ಕೆ.
ತಿಂತೀಯಾ? ಹ್ಮ್ ಹ್ಮ್ ಟೇಸ್ಟೇ ಇಲ್ಲ. ಹಕ್.
ಇದೇನು ಎಷ್ಟು ಹೊಡೆದೈತೆ ಟರ್ನು?
ರಥ ಬಂದ್ರೆ ಐರಾವತ್ ಐರಾವತ ಇದು.
ಏ ಅವಿ ಇಲ್ಲ ನೋಡವಿ ಹಿಂಗೆ. ಹಾ ನಮ್ಮ ಇದು ಇಂಡಿಯನ್ ಓಷನ್ ತರ ಕಾಣ್ತೈತೆ ನೋಡಿ ಇದು. ಹೌದು, ಇದು ಗುಜರಾತ್ ಅಲ್ಲಿ ಯಾವ್ದೋ ರೋಡ್ ಐತಲ್ಲ, ಧೋಲಾವೀರ ರೋಡ್ ಏನೋ ಅದ್ರ ತರ ಬರ್ತೈತೆ. ಸುತ್ತ ಸಾಗರ. ಸೈಕ್ ಆಗಿದೆ, ಸಖತ್ತಾಗಿದೆ, ಮಸ್ತಾಗಿದೆ. ಈ ಥರ ಎಲ್ಲ ಏನು ಹೇಳಲ್ಲ ನಮ್ಮ ವ್ಲಾಗಲ್ಲಿ. ಇದು Marikanive back water bridge. Vani Vilasa Sagara ಇದು ಬ್ಯಾಕ್ ವಾಟರ್ಸು. ಈ ಕಡೆ ಇರೋ ಜನಗಳು ಆ ಕಡೆ ಹೋಗೋಕೆ, ಆ ಕಡೆ ಇರೋ ಜನಗಳು ಈ ಕಡೆ ಬರೋಕೆ ಒಂದು ಬ್ರಿಡ್ಜ್ ಕಟ್ತಾವ್ರೆ. ಇದು ಯಾವ್ದೋ ಒಂದು ಜೀಪ್ ನಿಂತೈತೆ, ನೋಡಿದ್ರೆ ಕೇರಳ ಐತೆ ಬೋರ್ಡು. ಈ ಜೀಪು ಎಷ್ಟು ನಿಂಬಲಾಗಿದೆ ಅಂದ್ರೆ
ನೋಡ ನೋಡ.
ಎಷ್ಟು ಚಂದ ಅಲ್ಲ.
ಇಳಿಸಲೇ ಒಯ್ತಾ ಇರು, ಒಯ್ತಾ ಇರು, ಶೋ ಕೊಡ್ಬೇಡ, ಹೋಗಲೇ, ಹೋಗ ಹೋಗ ಹೋಗ.
ಜಗ ಬೇಡ ಕಣೋ, ಸುಮ್ನಿರೋ.
ನೋಡಿದೀನಿ ಬೇಜಾನ್ ಜನ ನೋಡಿ, ಹೋಗ ಹೋಗ.
Hi guys.
ಅಷ್ಟೇ.